ನಮ್ಮ ಮನೇಲಿ ಕಿಟಕಿ ತೆಗ್ದು ಎಷ್ಟೋ ದಿನಗಳ ಮೇಲಾಯ್ತು. ಯಾಕೆ ಅಂದರೆ ಈ ಚಳಿಲಿ ಅಂತಂತೂ ಇವತ್ತು ಫೈನಲ್ ಆಗಿ ಇವತ್ತು ಬಿಸಿಲು ಐತೆ, ಏನು ಮೋಡ ಏನೂ ಇಲ್ಲ, ಏನು ಮಳೆನೂ ಇಲ್ಲ. ಅದಕ್ಕೆ ಅತ್ಲಾಗಿ ಕಿಟಕಿನ ಓಪನ್ ಮಾಡಿದೆ. Hey guys, welcome back to new vlog. ಈ ಥರ ಮನೇಲಿ ಹಿಂಗೆ ನ್ಯಾಚುರಲ್ ಬೆಳಕಿದ್ರೆ ಏನೋ ಒಂಥರ ಖುಷಿ ಗುರು. ನಮ್ಮಮ್ಮ ಇಲ್ಲಿ ಅಡುಗೆ ಮನೆಯಲ್ಲಿ ಇದು ಶೇಕ್ ಮಾಡಿ ಇಟ್ಟವ್ರೆ. ಒಂದ್ಸಲ ಇದನ್ನ ಸ್ಪೂನಲ್ಲಿ ಅಲ್ಲಾಡ್ಸ್ಕೊಂಡ್ರೆ ಬೆಟರು. ಬಟ್ಟೆ ಸಂಜೆ ಬಂದು ಒಣೆ ಹಾಕ್ತೀನಿ.
ಸರಿ, ಇಂಡೈರೆಕ್ಟಾಗಿ ನೀನು ಒಣ ಹಾಕು ಅಂತ ಹೇಳ್ತಿದ್ದೆ ಅಷ್ಟೇ.
ಹ್ಞೂ ಹ್ಞೂ
ಸಂಜೆ ಒಣ ಹಾಕಕ್ಕೆ ನೀನೇ ಆಗ್ಬೇಕಾ?
ಸಂಜೆ ಒಣಾಕ್ತೀನಿ ಬಿಡಮ್ಮ, ಟೈಮ್
ಹಾಂ, ಸಂಜೆ ಒಣ ಹಾಕ್ತಾರೆ. ನೆನ್ನೆ ಒಗ್ದಿರೋ ತೊಳೆದಿರೋ ಬಟ್ಟೆ ತೆಗಿ ಬಿಡು.
ಟೈಮ್ ಇಲ್ಲ ಅದಕ್ಕೆ. ಗೈಸ್, ನಮ್ಮಮ್ಮ ಮತ್ತೆ ಈಗ ಸಿಟ್ ಮಾಡ್ಕತ್ತಿದ್ರು. ಯಾಕೆ ಅಂದರೆ ಬೆಳಗ್ಗೆನೂ ಹೇಳಿದ್ರು, ಬೆಳಗ್ಗೆ ಅಂದರೆ ಇವಾಗ ತಾನೇ ಜಸ್ಟ್ ಹೇಳಿದ್ರು ಹೋಗಿ ಹಂಗೆ ಬಟ್ಟೆ ಒಣೆ ಹಾಕು ಅಂತ. ಗೈಸ್, ಹಾಲು ಮಳ್ತೈತೆ. ಇದನ್ನ ನಮ್ಮಮ್ಮನ ಕೇಳೋಕ್ಕಿಂತ ಮುಂಚೆನೇ ಆಫ್ ಮಾಡೋಣ. ಇವಾಗ ಏನಾದ್ರು ಕೇಳ್ಬಿಟ್ರೆ ಆಮೇಲೆ ಮತ್ತೆ ಇನ್ನೂ ಹೆವಿ ಬೈದ್ ಬಿಡ್ತಾರೆ. ನಿನ್ನೆ ನಮ್ಮಮ್ಮಂಗೆ ಅಂದರೆ ನಮ್ಮಮ್ಮ ನಿನ್ನೆ ನಂಗೆ ಬೈದ್ರಲ್ಲ, ಸಿಟ್ಟು ಇನ್ನೂ ಹೋಗಿಲ್ವೋ ಏನೋ. ಗೈಸ್, ನಮ್ಮಮ್ಮನೇ ಬಟ್ಟೆ ಎಲ್ಲ ಒಣೆ ಹಾಕ್ಬಿಟ್ಟು ಬಂದು ಇವಾಗ ತಿಂಡಿ ಬೇರೆ ಮಾಡ್ತವ್ರೆ. ತಿಂಡಿ ಮಾಡ್ತಿಲ್ಲ, ತಿಂಡಿ ಮಾಡಿಕೊಡ್ತವ್ರೆ.
ಹಾಕ್ಲ ಸಾಕಾ?
ಸಾಕು ಬಿಡು, ಹೆಂಗೆ ಕೇಳಿದ್ರೆ ಇನ್ನೇನು ಸಾಕು ಅಂತಾನೆ. ಅಮ್ಮ, ನೀನು ಇನ್ನೂ ಸಿಟ್ಟಲ್ಲಿದ್ಯಾ?
ಏನು ಹೇಳು?
ಹಾಂ, ತುಪ್ಪ ಸಕ್ಕರೆ ಹಾಕ್ತೀಯಾ ಅಮ್ಮ?
ಇಲ್ಲ, ತುಪ್ಪ ಸಕ್ಕರೆ ಇಲ್ಲ ತಿನ್ನು.
ಗೈಸ್, ಈ ದೋಸೆಗೂ ಮತ್ತು ಈ ಹುಳ್ಳಿಕಾಳು ಸಾಂಬಾರ್ಗೂ ಚಿಂದಿ ಐತೆ ಮಾತ್ರ, ಒಳ್ಳೆ ಕಾಂಬಿನೇಷನ್ನು.
ಬೆಳ್ಳುಳ್ಳಿ ಲೋ, ಯಾರು ಇವನು?
ಈಗ ಹೇಳಪ್ಪ.
I low, ಕೇಳ್ದು ಕೇಳ್ದು.
ಕೇಳಿಲ್ಲ ಗುರು, ಅದು ಕೇಳಲೇ ಇಲ್ಲ. ಗೈಸ್, ಇವಾಗ ತಾನೇ ನಮ್ಮ ಲವ ಏನೋ ಹೇಳ್ದ ಗುರು, ಲಸನ್ ಅಂದ್ರೆ ಹಿಂದಿಲಿ ಬೆಳ್ಳುಳ್ಳಿ ಅಂತೆ. ಅದೇ ಇನ್ನೊಂದೇನೋ ಹೇಳ್ದ, ಯಾವುದು ಪೌಡ?
ಏನು ಹೇಳಿಲ್ಲ.
ಹಾ,
ನಾನೇನು ಮಾತಾಡೇ ಇಲ್ಲ, ನಂಗೆ ಏನು ಗೊತ್ತಿಲ್ಲ, ಹೋಗ್.
ಏ ಯಾವ್ದು ಅಬ್ದುಲ್ ಅವ್ನು ಹೇಳಿದ್ದು?
ಹ್ಮ್
ಹಾ,
ಹಲೋ, ಏನ್ ಏನ್ ಏನೇನ್ ಮಾತಾಡ್ತಾನ ನೋಡ್ ಕ್ಯಾಂಪಸ್ ಒಳಗೆ ಅವ್ನು. ಸರಿ.
ಏನೋ ಲಸನ್ ಅಂದ್ರೆ ಬೆಳ್ಳುಳ್ಳಿ ಅಂತೆ, ಮತ್ತೊಂದು ಯಾವ್ದೋ ಪದ ಯೂಸ್ ಮಾಡ್ದೆ ಗುರು ಸ್ಟಾರ್ಟಿಂಗ್, ಅದು ಜ್ಞಾಪನೇ ಬರ್ತಿಲ್ಲ.
ಅದ್ರತ
ಎಲ್ ಎಲ್ ಲಸನ್.
ಹಾ,
ಅದ್ರತ್ ಅದ್ರತ್ ಲಸನ್.
ಎಲ್ ಎಲ್ ಲಸನ್.
ಇಲ್ಲ,
ಎಲ್ ಲಸನ್.
I ಎಲ್ ಲಸನ್
ಅದ್ರತ್ ಲಸನ್, ಶುಂಠಿ ಬೆಳ್ಳುಳ್ಳಿ. ಏ, ನೀನ್ ಯಾವನು ನೀನು?
ಕುತ್ಕೊಂಡು ಗೊತ್ತಾ?
ಗೈಸ್, ಹಾ ಗೈಸ್, ಕ್ಲಾಸ್ ಎಲ್ಲ ಮುಗೀತು ಗೈಸ್. ಈಗ ಆ್ಯಕ್ಚುಲಿ ಈಗ ಟೈಮು ಐದು ಗಂಟೆ ಆಗೈತೆ. ಬೆಳಗ್ಗೆ ಹಂಗೆ ಇಲ್ಲಿ ಕಾಲೇಜಿಗೆ ಬಂದಿದ್ದೆಲ್ಲ ನಿಮಗೆ ತೋರಿಸಿದೆ. ಅಂದರೆ ನಾನು, ಲವ, ಅಬ್ದುಲ್ ಹಿಂಗೆ ನೆಟ್ಕೊಂಡು ಹೋಗ್ತಿದ್ವಿ ಕ್ಲಾಸಿಗೆ. ಇವಾಗ ಕ್ಲಾಸ್ ಎಲ್ಲ ಮುಗೀತು, ಈಗ ಮನೆಗೆ ಬೇರೆ ಹೋಗ್ಬೇಕು.
ಗಾಯ್ಸ್, ಒಂದು ಗುಡ್ ನ್ಯೂಸ್, ಚಕ್ರಮ್ ಡ್ಯಾಶ್.
ಆಮೇಲೆ ಏನು ಏನಲ್ಲ ಕಮಿಟೆಡ್ ಅಂತನಾ?
ಹಾ,
ಹಾಂ, ಅದು ಮುಂಚೆ ಇವ್ರಿಗೂ ಗೊತ್ತು ನಾನು ಕಮಿಟೆಡ್ ಅಂತ.
ಕೂಗ್ಬಿಡ್ಲ ಜೋರಾಗೆ? ಸಾರಿ,
ಹಾಂ, ಏನೋ ಏನೋ
ಚಕ್ರಮ್ ಅಂತ ಕೂಗ್ತೀನಿ ಈಗ ಜೋರಾಗೆ.
ಏಕೆ ಸುಮ್ಮನೆ ಲೂಸ್
ಸುಮ್ಮನೆ ಚೆನ್ನಾಗಿದಲ್ವಾ ಈ ಶರ್ಟ್? ಹೆಂಗ್ ಕಾಣಿಸ್ತೈತೆ ನೋಡು.
ಮನೆ ಹತ್ರ ಹಾಕೊಳಂಗೈತೆ. ನಾ
ನಾವೇನೋ ಬಡವರು ಬಡವರು, ಅದಕ್ಕೆ ಮನೆ ಹತ್ರ ಹಾಕೊಂಡಂಗೆ ಹಾಕತ್ತೀವಿ. ನಿಮ್ಮಂಗ್ ಶ್ರೀಮಂತರ ನೋಡಿ, ಗಾಡಿ ನೋಡಿ.
ನಾವ್ ನೋಡಿ ಯಾವ್ದೋ ಒಂದ್ ಗಾಡಿ ಬರ್ತೀವಿ.
ಗೈಸ್, ಇವನ ಹತ್ರ ಒಂದು ಹಿಮಾಲಯನ್ ಜೊತೆಗೊಂದು ಆರ್ ಒನ್ ಫೈವ್ ಐತೆ, ಮೈಸೂರಲ್ಲಿ ಇರೋದು. ಬಟ್ ತಗೊಂಡ್ ಬರಲ್ಲ.
ಈಗ ಪ್ರೆಸೆಂಟ್ ಪ್ರೆಸೆಂಟ್ ಪ್ರೆಸೆಂಟ್
ಯಾಕೆ ತಗೋ ಬರಲ್ಲ ಅಂದ್ರೆ ನಾವೆಲ್ಲ ರೌಂಡ್ ಕೇಳ್ತೀವಿ ಅಂತ ತಗೋ ಬರಲ್ಲ.
ಇಲ್ಲ ಗೈಸ್, ಯಾವ ಏನೋ ನನ್ನ ತುಟಿ ಮೇ ಅದೇನ್ ನನ್ನ ತುಟಿನೇ ನೋಡ್ತಾನೆ ಗೊತ್ತಿಲ್ಲ ಅದು.
ನೀನು ಇದು ಇದು ದಮ್ ಹೊಡ್ಯೋದು ಬಿಡು.
ಹ್ಮ್ ಅದೇನೋ ತೋರ್ಸ್ಬೇಕಂದ್ರೆ ನಾನು ದಮ್ಮಡಿನ ತೋರ್ಸ್ಬಿಡು.
ಅವ ಅತ್ಲಾಗ ತೋರ್ಸಣ. ಗೈಸ್, ಪಾಪ ನಮ್ ರಾಘ ಏನು ಇಲ್ಲ ಗುರು.
ಏ ತೆಗ ಈಚೆ ಯಾಕೆ ಬನ್ನಿ ಹಂಗೆ ಕರ್ಕೊಂಡವನ.
ಗೈಸ್, ನಮ್ ದಯ
ತಗೋ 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 ಗಾಡಿಲೇ ಐತೆ. ಹಿಡ್ಕ ಇಡ್ಕತೀನಿ ನಡಿ, ಇಡ್ಕತೀನಿ ನಡಿ, ಇಡ್ಕತೀನಿ ನಡಿ.
ಗೈಸ್, ನಮ್ ರಾಘುನಲ್ಲಿ ಸರ್ಕಲ್ ಹತ್ರಕ್ಕೆ ಈಗ ಡ್ರಾಪ್ ಮಾಡಿದ್ದೀನಿ. ಇವಾಗ ಇವನ್ನ ಪಿಕ್ ಮಾಡಕ್ಕೆ ಇನ್ನ ಯಾರೋ ಬರ್ತಾರೆ. ಅದು ಯಾರು ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಯಾರು ಇಲ್ಲ, ನಮ್ಮ ಹುಡುಗರು.
ಹೇಳಣ? ಆ ಹೇಳಣ ಯಾರು ಅಂತ? ಅದೇ ಇಲ್ಲೇ ಹಾಸನದಲ್ಲಿ ಪರಿಚಯ ಆಗಿದ್ರಲ್ಲ, ಕರೆಕ್ಟಾಗಿ ಅಲ್ಲಿ ಮೀಸೆ ಮಧ್ಯದಲ್ಲಿ ಮದುವೆ ಆಗೈತಾ?
ಯಾರು?
ಆ I ಸೈಕ ಗುರು ಅಲೋ, ಹಂಗ ಹಂಗಾದ್ರೆ ಲಕ್ ಅಂತಾರ ಕಣ್ಲಾ.
ಯಾವ ಲಕ್ಕಪ್ಪ ಯಾವ
ಲೋ ನಿಜ, ಇಲ್ಲಿ ಕರೆಕ್ಟಾಗಿ ಇಲ್ಲಿ ಮಧ್ಯದಲ್ಲಿ ಆದ್ರೆ ಲಕ್ಕು ಅಂತಾರೆ.
ಆಫ್ ಮಾಡು,
ಗೈಸ್, ಅವರೇ ಅವರೇ.
ಆಫ್ ಮಾಡ ಮರ್ಯಾ.
ಸರಿ ಬಾಯ್. ಅಮ್ಮ, ಅದೆಲ್ಲಮ್ಮ ತೆಗ್ದಿಟ್ಟಿದ್ಯಾ ಕ್ರಿಯೇಟಿನ?
ಯಾವ್ದವ?
ಏ ಕೊಡಮ್ಮ ಸುಮ್ಮನೆ ನೀ ಒಳ್ಳೆ.
ಬೇಡ
ಹಾಂ
ಅವೆಲ್ಲ ಕುಡಿಬಾರ್ದು ಕಣ.
ಬೇಡ ಬಿಡು ಮಗನೇ.
ಪಾಪ, ಅದೇನು ಸೈಡ್ ಎಫೆಕ್ಟ್ ಏನಿಲ್ಲ ಪಾಪ.
ಅಲ್ಲ ಕಣ್ ಮಗನೇ, ನೀನು ಹೇಳ್ಬಿಟ್ರೆ ಹೆಂಗೆ ಗೊತ್ತು ನಿನಗಿಲ್ಲ ಅಂತ?
ಏ ನಾನೆಲ್ಲ ರಿಸರ್ಚ್ ಮಾಡಿರೋದಕ್ಕೆ ನಾನು ಗೊತ್ತು ಅದಕ್ಕೆ.
ಲ್ಯಾಬಿಗೆ ಹೋಗಿದ್ದ ರಿಸರ್ಚ್ ಮಾಡಕ್ಕೆ.
ಕೊಡಮ್ಮ ಸುಮ್ಮನೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡೇ ತಗತಿರೋದು ನಾನು.
ಏನು ರಿಸರ್ಚ್ ಮಾಡಿದೆ? ಯಾರ ಹತ್ರ ತಿಳ್ಕೊಂಡೆ?
ಅದು ಯೂಟ್ಯೂಬಲ್ಲಿ, ಗೂಗಲಲ್ಲಿ ಮತ್ತು ಜಿಮ್ಮಲ್ಲಿ ಜಿಮ್ ಟ್ರೈನರ್ ಅವ್ರನ್ನೂ ಕೇಳಿದೆ ನಾನು.
ಯೂಟ್ಯೂಬಲ್ಲಿ ಕೊಡೋದೆಲ್ಲ. ಹಾಂ,
ಅವರು ಏನಾಗಲ್ಲ, ಏನು ತೊಂದರೆ ಇಲ್ಲ, ತಗೋಬೋದು ಅಂತಲೂ ಹೇಳಿದ್ರು.
ಯಾಕೆ ಮಗನೇ ಡ್ರೈ?
ಅದೇನಂತೆ ಗೊತ್ತೇನೋ, ಕಿಡ್ನಿಗೆಲ್ಲ ಕೂಡುತ್ತಂತೆ.
ಅದು ಅದು ಲೋಕಲ್ ಕಣಮ್ಮ, ಲೋಕಲ್ ಮಾಡ್ತಾರಿದ್ದು ಫುಲ್ಲು ಅಫಿಷಿಯಲ್ಲೇ.
ಹ್ಞೂ,
ನೋಡಿ ಪಾಪ, ಇಲ್ಲಿ ಒಂದು ಡಬ್ಬ ಖಾಲಿ ಮಾಡಿದ್ದೀನಿ, ಅದು ಅದು ಇನ್ನೊಂದು ಡಬ್ಬ ಅದು.
ಆಗಲಿ, ಇನ್ನು ತಗೋಬಾರ್ದು, ಇದೆ ಲಾಸ್ಟು ನನ್ನ ಮಗನೇ.
ನೀನು ಬೆಳಗ್ಗೆ ಹೊತ್ತು ಹಾರ್ಲಿಕ್ಸ್ ಕುಡಿ, ಹೇಳ್ತೀನಿ ಕೇಳಿಸ್ಕೊ.
ಏ, ಸರಿ
ಹಾಂ, ಹ್ಞೂ,
ಜಿಮ್ಮಿಗೆ ಹೋಗ್ಬೇಕಾದ್ರೆ ಡ್ರೈ ಫ್ರೂಟ್ಸ್ ಕುಡ್ದು ಪ್ರೋಟೀನ್ ಕುಡ್ದು ಹೋಗು.
ಅಮ್ಮ, ಪ್ರೋಟೀನ್ ಬೇರೆ, ಕ್ರಿಯೇಟಿನ್ ಬೇರೆ. ಪ್ರೋಟೀನ್ ನೀನು ಒಳ್ಳೆ ಕಣಮ್ಮ.
ಇದು ಕ್ರಿಯೇಟಿನಾ?
ಏ ಹ್ಞೂ, ಇದು ಕ್ರಿಯೇಟಿನ್ ಅಂತ ಬೇಕಾದ್ರೆ ನೀವು ಒಂದ್ಸಲ ವಿಚಾರಿಸಿ ಬೇಕಿದ್ರೆ.
ಬೇಡ ಮಗನೇ, ಇವೆಲ್ಲ ತಗೋಬೇಡ
ಹೊಟ್ಟೆಲಿ ಕ್ರಿಯೇಟಿವ್ ಆಗಿ ಕಾಯಿಲೆ ಹತ್ತುತ್ತೆ ಅಂತ ಅದು
ಥೂ.
ಚಿನ್ನ,
ಹ್ಞೂ
ಕ್ರಿಯೇಟಿವ್ ಅಂದ್ರೆ.
ಇವೆಲ್ಲ ಬೇಡ ಮಗನೇ, ತಾಳಕ್ಕೆ ಹೋಗ್ಬೇಡ. ಆಗಲಿ, ಇದೊಂದು ಇದು ತಂದಿದೆಯಲ್ಲ, ಇದೊಂದು ತಗೋ. ನೆಕ್ಸ್ಟ್ ಇನ್ನ ಬೇಡ ಏನು ಮಗನೇ?
ಹ್ಞೂ ಸರಿ ಆಯಿತು, ಕೊಡು ಈಗ.
ಹ್ಞೂ.
ಏ ಇಲ್ಲ, ಹಾಂ ಹ್ಞೂ, ನೀರು ಮಿಕ್ಸ್ ಮಾಡ್ಕೊಂಡು ಕುಡಿಯೋದು
ಏನು ನೀರು ಹಾಕೊಂಡು ಕುಡಿಯೋದಾ? ಅಮ್ಮ ಅಷ್ಟು ಚೆನ್ನಾಗಿ ಡ್ರೈ ಫ್ರೂಟ್ಸ್ ಮಾಡ್ಕೊಡುತ್ತೆ.
ಪಾಪ. ಅದು ಪ್ರೋಟೀನ್ ಪಾಪ,
ಅದೇ ಇನ್ನ ಪ್ರೋಟೀನ್ ತಗೋ,
ಹ್ಞೂ, ಇದು
ಪ್ರೋಟೀನು
ಪ್ರೋಟೀನ್ ತಗೋ,
ಕ್ರಿಯೇಟಿನ್ ಅಂದ್ರೆ ಏನು?
ಕ್ರಿಯೇಟಿನು ಮಸಲ್ಸ್ ಮಸಲ್ಸ್ ಹ್ಞೂ ಹೇಳು, ಏನು ನಿಂಗೆಲ್ಲ ಗೊತ್ತು.
ಕ್ರಿಯೇಟಿನ್ ತಗಂದ್ರೆ ಕ್ರಿಯೇಟಿನ್ ತಗಂದ್ರೆ ಹೊಟ್ಟೆ ಒಳಗೆ ಕ್ರಿಯೇಟಿವ್ ಆಗಿ ಅದು ಇದು ಆಗುತ್ತೆ ಅಂತ.
ಹಾಂ ಕುತ್ಕ, ಏನಾಗುತ್ತೆ?
ದೇವ್ರು ಕೊಟ್ಟಿರೋದು ಬಿಟ್ಟು ಕ್ರಿಯೇಟ್ ಆಗುತ್ತೆ ಅಂತ.
ಬ್ಯಾಡ್ದಿದ್ದು ಕ್ರಿಯೇಟ್ ಆಗುತ್ತೆ ಅಂತ, ಬ್ಯಾಡ್ದಿದ್ದು ಕ್ರಿಯೇಟ್ ಆಗುತ್ತೆ ಅಂತ.
ಏನು ಅಮ್ಮ ಪಿ ಎಚ್ ಡಿ ಮಾಡೈತೆ ಅನ್ನಂಗೆ ಆಡ್ತದಪ್ಪ.
ನೀನ್ ಮಾಡಿದ್ಯಾ? ನೀನ್ ಮಾಡಿದ್ಯಾ?
ಹ್ಞೂ ಹ್ಞೂ ನಾನೆಲ್ಲ ಓದಿದ್ದೀನಿ, ಅದಕ್ಕೆ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ ಇದ್ರ ಬಗ್ಗೆ.
ಹ್ಮ್, ಓದಿದ್ಯಾ? ಇವಾಗ ನಾನು ನೋಡಿದ್ದೀನಿ.
ಓದ್ದಾರೆಲ್ಲ ಬುದ್ಧಿವಂತರಲ್ಲ ಮಗನೇ, ಗೊತ್ತಾಯ್ತಾ?
ಅದು
ಹಾಂ, ತಗೋ.
ಸರಿ, ಹೋಗಿ ಬರ್ತೀನಿ.
ಏನು ಓದ್ದಾರೆಲ್ಲ ಬುದ್ಧಿವಂತರು ಅನ್ನಂಗೆ ಆಡ್ತಾನೆ ನನ್ನ ಮಗ.
ನೋಡೋದು, ಇನ್ನೊಂದು ಹೊಸ ಡಬ್ಬ ಆರ್ಡ್ರ್ ಮಾಡ್ತೀನಿ.
ಮಾಡಿಸ್ತೀನಿ, ಹೆಂಗಾಗ್ತೀನಿ ಗೊತ್ತಿಲ್ಲ. ಓಹೋ, ಯಾಕೋ ಕಣೆ.
ಸೊ ಅಜ್ಜಿ ಕಾಲೇಜಿಂದ ಬಂದಾದ್ಮೇಲೆ ಹೊಟ್ಟೆಗೂ ಏನೂ ತಿಂದಿಲ್ಲ ಗುರು, ಫುಲ್ ಹೊಟ್ಟೆ ಬೇರೆ ಹಸಿತಿತ್ತ. ಹಂಗೆ ಬರ್ತಾ ಅದಕ್ಕೆ ಒಂದು ಎರಡು ನೇಂದ್ರ ಬಾಳೆಹಣ್ಣು ತಗೊಂಡೆ, ಒಂದು ಹಂಗೆ ತಿಂದೆ, ಇನ್ನೊಂದು ಜಿಮ್ ಮುಗಿಸ್ಕೊಂಡು ಆದ್ಮೇಲೆ ತಿಂತೀನಿ. ಆಂಟಿ ಒಂದು ಡಜನ್ ಮೊಟ್ಟೆ, ಒಂದು ಡಜನ್ ಮೊಟ್ಟೆ, ಅರ್ಧ ಲೀಟ್ರ್ ಹಾಲು, ಅಲ್ಲ ಮೊಸರು ಕೊಡಿ.
ಚಾರ್ ಕಡೆ ಇನ್ನ ಎಲ್ಲ ಕವರ್ಗೆ ಹಾಕೊಂಡಿಲ್ವಾ? ಎಪ್ಪತ್ತೆಂಟು.
ಎಪ್ಪತ್ತೆಂಟು ಏನು ಜಾಸ್ತಿ ಆಗ್ತಾನೆ ಐತೆ.
ಎಪ್ಪತ್ತಾರು ಜಾಸ್ತಿ ಆಗಿಲ್ಲ, ಅಷ್ಟೇ ಇದೆ.
ನನ್ನ ಮಗ ಏನಂತಂದಮ್ಮ?
ಅದೇ ಮೊಟ್ಟೆ ಮೊಸರು ಇದೇನು ಮೂಲಂಗಿ ಸಾಂಬಾರಾ? ಹಾಂ ನಿಜ
ಏನ ಮೂಲಂಗಿ ಸಾಂಬಾರಲ್ಲ ನೀನು ಮಾಡ್ದ?
ಮೂಲಂಗಿ ಸಾಂಬಾರ್.
ಹೌದಾ? ಆ ಸಾಂಬಾರು ಇರ್ಲಿಲ್ವಾ ಅದು?
ಗೈಸ್ ಆಕ್ಚುಲಿ ನಮ್ಮಮ್ಮ ಹಂಗೆ ಬರ್ತಾ ಫೋನ್ ಮಾಡಿದ್ರು, ಹಂಗೆ ಬರ್ತಾ ಮೊಟ್ಟೆ ತಗೋಬಾ ಅಂತ, ಮೊಟ್ಟೆ ಮತ್ತೆ ಮೊಸರು. ಅದಕ್ಕೆ ಹಂಗೆ ಅಂಗಡಿಗೆ ಹೋಗಿದ್ದೆ. ಇಲ್ಲೇನೋ ನೋಡಿ ಇಲ್ಲಿ ಮಾವಿನಕಾಯಿ ಕುಯ್ದವ್ರೆ. ಆಕ್ಚುಲಿ ನಮ್ಮಪ್ಪ ಮೊನ್ನೆನೋ ಒಂದು ಒಂದು ಮೂರ್ನಾಲ್ಕು ಹಣ್ಣು ತಂದಿದ್ರಪ್ಪ ಈ ಥರ ಮಾವಿನ ಹಣ್ಣು. ಆದರೆ ಕಾಯಿದು ನೋಡೋಕೆ ಸ್ವಲ್ಪ ಹಣ್ಣಂಗೆ ಕಾಣುತ್ತೆ, ಸ್ವಲ್ಪ ಕಾಯಿ. ಹೆಂಗೆ ಅಂದರೆ ಹುಳಿ ಜೊತೆಗೆ ಇದು ಸ್ವೀಟು. ಅದು ಮಾವಿನ ಹಣ್ಣು ಹುಳಿ ಇತ್ತಾ ಸ್ವೀಟ್ ಇತ್ತಾ? ಅದು ಸ್ವೀಟ್ ಇತ್ತಾ, ಹುಳಿ ಇರ್ಲಿಲ್ವಾ?